ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ಟೂ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀನಿ. ಈ ಒಂದು ತ್ರಿಬಲ್ ಟೂ ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ಈ ಒಂದು ತ್ರಿಬಲ್ ಟೂ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಈ ಒಂದು ಆಫರ್ ಬರೀ ಟೂ ಡೇಸ್ ಮಾತ್ರ ಇರುತ್ತೆ. ಇವತ್ತು ಮತ್ತೆ ನಾಳೆಗೆ ಮಾತ್ರ ಈ ಒಂದು ಆಫರ್ ಇರುತ್ತೆ. ಸೊ ಡೆಫಿನೆಟ್ಲಿ ನೀವು ಯುಟಿಲೈಸ್ ಮಾಡಿಕೊಂಡು ಈ ಒಂದು ರೀಡಿಂಗ್ಸ್ ನ ನೀವು ಪಡ್ಕೋಬಹುದು ಅಂತ ಹೇಳುತ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ದೀರಾ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಬ್ರೇಕಪ್ ಆಗಿದೆ ಅಂತ ಅಂದ್ರೆ this video is for you. So ನಿಮ್ಮ ಮಾಜಿ ಪ್ರೇಮಿಗೆ ನಿಮ್ಮ ನೆನಪುಗಳಾಗತ್ತಾ, do they miss you ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡ್ತಾರೆ, ನನ್ನ ವ್ಯಕ್ತಿ, ನನ್ನ ಮಾಜಿ ಪ್ರೇಮಿ, ನನ್ನ ex like you know ex partner miss ಮಾಡ್ಕೋತಾರ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ತುಂಬಾ ಜನ ಕೇಳ್ತಿದ್ರ. ಸೊ ಹಾಗಾಗಿ ಈ ಒಂದು ವಿಡಿಯೋ ನಿಮ್ಗಾಗಿ ಅಂತ ಹೇಳ್ಬೋದು. ಸೊ ಎಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. Let's begin. So bottom of the card eight of wand ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಏಟ್ ಆಫ್ ವಾಂಡ್ಸ್ ಇದೆ bottom of the card. Okay, and six of cups, eight of swords, four of pentacles, five of swords, ಅದರ ಜೊತೆಗೆ eight of cups. Okay guys, so ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರ, ನಿಮ್ಮ ನೆನಪುಗಳಲ್ಲಿದ್ದಾರ, ನಿಮ್ಮನ್ನ ಅವರು ಮಿಸ್ ಮಾಡ್ಕೋತಾರ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. ಫೈವ್ ಆಫ್ ಸೋರ್ಡ್ಸ್ ಇದೆ, ಫೋರ್ ಆಫ್ ಕಪ್ಸ್ ಇದೆ, okay, and I have eight of swords. So definite ಆಗಿ ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾರೆ ಅಂತ ನಾನು ಹೇಳ್ತೀನಿ. ಸೊ ಯಾಕೆ ಅವರು ನಿಮ್ಮನ್ನ ಇಷ್ಟು ಮಿಸ್ ಮಾಡ್ಕೋತಾರೆ ಅಂತ ಅಂದ್ರೆ, ಡೆಫಿನೆಟ್ಲಿ ಒಂದು ರಾಂಗ್ ಡಿಸಿಷನ್ಸ್ ತಗೊಂಡಿದ್ದಾರೆ ಅವರ ಜೀವನದಲ್ಲಿ ಅನ್ನೋದನ್ನ ಅವರು ತುಂಬಾನೇ ರಿಗ್ರೆಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಲೈಕ್ ಯುನೋ, ನಿಮ್ಮನ್ನ ಬಿಟ್ಟು ಅವರು ಬೇರೆಯವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರ ಜೀವನದಲ್ಲಿ. There is a third party situation ಅಂತಾನು ಇಲ್ಲಿ ನೋಡಬಹುದು ಕಾರ್ಡ್ಸ್ ಅಲ್ಲಿ. ಸೊ ಮೇ ಬಿ ನಿಮ್ಗೂ ಕೂಡ ಗೊತ್ತಿದೆ ಅವರು ನಿಮ್ಮನ್ನ ಬಿಟ್ಟು ಬೇರೆಯವ್ರ ಜೊತೆಗೆ ಯಾರ ಜೊತೆಗಿದ್ದಾರೆ ಅಂತ ನಿಮ್ಗೂ ಕೂಡ ಗೊತ್ತಿರಬಹುದು. ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮ್ಮ ಜೀವನದಲ್ಲಿ, ನಿಮ್ಮ ಎಕ್ಸ್ ಪರ್ಸನ್ ಜೀವನದಲ್ಲಿ ಇದೆ ಅಂತ ನಾನು ಹೇಳ್ತೀನಿ. ಲೈಕ್ ಏನು, ನಿಮ್ಮನ್ನ ಬಿಟ್ಟು, ನಿಮ್ಮನ್ನ ಹೊರತುಪಡಿಸಿ ಒಂದು ವ್ಯಕ್ತಿ ಥರ್ಡ್ ಪಾರ್ಟಿಗೋಸ್ಕರ, ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರುವಂತ ವ್ಯಕ್ತಿಗೋಸ್ಕರ ನಿಮ್ಮ ಒಂದು ಪ್ರೀತಿನ ತ್ಯಾಗ ಮಾಡಿ ನಿಮ್ಮನ್ನ ಬಿಟ್ಟು ಹೋಗಿದ್ದಕ್ಕೆ ಈ ಒಂದು ಡಿಸಿಷನ್ಸ್ ಅವ್ರೇನ್ ತಗೊಂಡಿದ್ದಾರೆ ನಿಮ್ಮನ್ನ ಬಿಡೋದು, ಇದನ್ನ ಇವತ್ತು ಅವರು ನೆನ್ಪ್ ಮಾಡ್ಕೊಂಡಾಗ, ನಿಮ್ಮ ನೆನಪುಗಳು ಅವ್ರಿಗೆ ಹೆಚ್ಚಾದಾಗ ಒಂದು ರಾಂಗ್ ಡಿಸಿಷನ್ಸ್ ತಗೊಂಡೆ, ಈ ಒಂದು ವ್ಯಕ್ತಿಗೋಸ್ಕರ ನಾನು ಬೇ ನನ್ನ ಒಂದು ಪವಿತ್ರವಾದಂತ ಪ್ರೀತಿನ ಸಂಬಂಧವನ್ನ ಬಿಟ್ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಈ ಒಂದು ವ್ಯಕ್ತಿ ಇವತ್ತು ಅವ್ರು ಯೋಚನೆ ಮಾಡ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ ತುಂಬಾನೇ ಲೈಕ್ ಏನೋ ತುಂಬಾ ಆಘಾತ ಆಗ್ತಾ ಇದೆ ಅವರ ಜೀವನದಲ್ಲಿ. ಸೊ ಅವ್ರ ಲೈಫ್ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಅಂಡ್ ಟರ್ನ್ಸ್ ನ ಅವರು ನೋಡ್ತಿರ್ಬೋದು. ಅಂದ್ರೆ ಅವ್ರ ಲೈಫ್ ಅಲ್ಲಿ ಅವರು ಖುಷಿನ ಅವರು ಮರ್ತ್ಬಿಟ್ಟಿದ್ದಾರೆ. ಅವ್ರು ಯಾರ ಜೊತೆಗಿದ್ದಾರೆ ಅವರ ಖುಷಿಗೋಸ್ಕರ ಇವ್ರು ಬದುಕ್ತಿದ್ದಾರೆ, ಇವರ ಖುಷಿನ ಕೇಳೋರು ಯಾರು ಇಲ್ಲ. ಈ ರೀತಿ ಅವ್ರಿಗೆ ಎಲ್ಲೊಂದ್ ಕಡೆ ಫೀಲ್ ಆಗ್ತಿದೆ. ಅಂಡ್ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರುವಂತ ಪ್ರೀತಿ ಹೆಂಗಿದೆ ಅಂತ ಅಂದ್ರೆ ಅವ್ರಿಗೆ ಇಷ್ಟ ಬಂದಂಗ ಇವ್ರಿಗೆ ಪ್ರೀತಿ ತೋರಿಸ್ತಿದ್ದಾರೆ, ಇವ್ರಿಗೆ ಬೇಕು ಆದಾಗ ಅವ್ರ ಪ್ರೀತಿ ತೋರಿಸ್ತಾ ಇಲ್ಲ. ಸೊ ಇಲ್ಲಿ ಒಂದ್ ವ್ಯಕ್ತಿಗೆ ಪ್ರೀತಿ ವ್ಯಾಲ್ಯೂ ಅರ್ಥ ಆಗ್ತಾ ಇದೆ. ಸೊ ಪ್ರೀತಿ ಅನ್ನೋದು ಎಷ್ಟು ಪವಿತ್ರವಾದಂತದ್ದು, ಪ್ರೀತಿಗೋಸ್ಕರ ಪ್ರೀತಿನ ಪಡ್ಕೊಳ್ಳೋರ್ನ ನೋಡಿದೀನಿ ನಾನು. ಯಾವ್ದೋ ಒಂದು ಪ್ರೀತಿನ ಪಡ್ಕೊಳ್ಳೋದಕ್ಕೆ ಪ್ರೀತಿನೇ ಬಿಟ್ಬಿಟ್ಟು ಒಂದು ಫೇಕ್ ಪ್ರೀತಿನ ಹುಡ್ಕೊಂಡ್ ಬಂದಿದ್ದೀನಿ. ಎಲ್ಲೋ ಒಂದು ಕಡೆ ಅವ್ರು ಯಾರ ಜೊತೆಗಿದ್ದಾರೆ, ಅವ್ರೇನ್ ಪ್ರೀತಿ ತೋರಿಸ್ತಿದ್ದಾರೆ ನಿಮ್ಮ ಎಕ್ಸ್ ಪರ್ಸನ್ಗೆ, ಅದು ಪ್ರೀತಿನೇ ಅಲ್ಲ ಅನ್ನೋದು ಅವ್ರಿಗೆ ಒಂದು ಕನ್ಫರ್ಮೇಶನ್ ಗೊತ್ತಾಗ್ತಾ ಇದೆ. ಒಂದು ಅಡ್ವಾಂಟೇಜ್ಗೋಸ್ಕರ ಅವ್ರ ಜೊತೆಗಿದ್ದಾರೆ ಅನ್ನೋದು ನಿಮ್ಮ ಪಾರ್ಟ್ನರ್ಗೆ ಕ್ಲಿಯರ್ ಕಟ್ ಆಗಿ ಅರ್ಥ ಆಗ್ತಾ ಇರ್ಬೋದು. ಸೊ ಅಂದ್ರೆ ಇವ್ರಿಗೆ ಹೆಂಗ ಅನಿಸ್ತಾ ಇದೆ ಅಂತ ಅಂದ್ರೆ ಅವರ ಡಿಸಿಷನ್ಸ್ ಮೇಲೆನೆ ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ. ಅಂಡ್ ಆ ಒಂದು ವ್ಯಕ್ತಿನೂ ಅಷ್ಟೇ, ಅವ್ರಿಗೆ ಬೇಕಾಂದಾಗ ನಿಮ್ಮ ಪಾರ್ಟ್ನರ್ ಹತ್ರ ಬರ್ತಾರೆ, ಅವ್ರಿಗೆ ಬೇಡ ಅಂತ ಬಂದಾಗ ನಿಮ್ಮ ವ್ಯಕ್ತಿ ಪಕ್ಕದಲ್ಲಿ ಇದ್ರು ತಿರುಗೇ ನೋಡಲ್ಲ. ಈ ರೀತಿ ಅವರಿಬ್ಬರ ಮಧ್ಯೆ ನಡೀತಾ ಇದೆ. ಸೊ ಇಲ್ಲಿ ನಿಮ್ಮ ವ್ಯಕ್ತಿಗೆ ಪ್ರೀತಿ ಬೇಕು, ಪ್ರೀತಿ ಕೊಡೋರ್ ಬೇಕು, ಬಟ್ ಈ ಒಂದು ವ್ಯಕ್ತಿ ಪ್ರೀತಿನ ಬಯಸ್ತಿದ್ದಾರೆ. This person is actually craving for love. So ನಂಗೆ ಪ್ರೀತಿ ಬೇಕು, ಸಂಬಂಧ ಬೇಕು, ನಂಗೆ ಈ ಒಂದು ವ್ಯಕ್ತಿ ಜೊತೆಗೆ ಇರ್ಬೇಕು ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ. ಬಟ್ ನಿಮ್ಮ ಹತ್ರ ಬರ್ದಿಕ್ ಆಗ್ತಾನೆ, ನಿಮ್ ಜೊತೆಗೆ ಮಾತಾಡ್ದಿಕ್ ಆಗ್ತಾ ಇಲ್ಲ. ಮೇ ಬಿ ಎಲ್ಲೋ ಒಂದು ಕಡೆ ಒಂದ್ ವ್ಯಕ್ತಿಗೆ ತುಂಬಾ ಈಗೋ ಕೂಡ ಇದೆ, because ನಂಗೆ ಫೋರ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ತುಂಬಾ ಈಗೋ ಕೂಡ ಇದೆ, ತುಂಬಾ ಆಟಿಟ್ಯೂಡ್ ಇದೆ. ಸೊ ಪ್ರೀತಿನ ಬಿಟ್ಟು ಹೋದವರೇ ನಿಮ್ಮ ಪಾರ್ಟ್ನರ್. ಸೊ ಇವಾಗ ಪ್ರೀತಿ ಬೇಕು ಅಂತ ಬಂದಾಗ ನಿಮ್ಮ ಹತ್ರ ಬಂದು ಮಾತಾಡೋದಕ್ಕೂ ಈಗೋ ಇದೆ. And in the same time ಎಲ್ಲೋ ಒಂದು ಕಡೆ ಅವ್ರಿಗೆ ಏನ್ ಫೀಲ್ ಆಗುತ್ತೆ ಅಂದ್ರೆ, ಇವಾಗ ನನಗೆ ಈ ಒಂದು ಪ್ರೀತಿ ಬೇಕು, ನೀನ್ ಬೇಕು, ನನ್ಗೆ ಸಿಗ್ತೀಯ ಅಂತ ಕೇಳೋದೇ ನಂಗೆ ನಾಚಿಕೆ ಆಗುತ್ತೆ. ಅಷ್ಟು ಕರೇಜ್ ಇಲ್ಲ ಇವಾಗ ನಿಮ್ಮ ವ್ಯಕ್ತಿಗೆ. ಯಾಕೆಂತಂದ್ರೆ ಅವ್ರಿಗೆ ಗೊತ್ತಿದೆ ಅವ್ರು ಏನ್ ಮಿಸ್ಟೇಕ್ಸ್ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟು ನಿಮ್ಮನ್ನ ಪಡ್ಕೊಂಡಿದ್ರು, ನಿಮ್ಮ ಪ್ರೀತಿನೇ ಅವರು ಬಿಟ್ಟು ಹೋದ್ಮೇಲೆ ನೀವ್ ಯಾವ ತರ ಸಫರ್ ಆಗಿದ್ದೀರಾ, ಅಂಡ್ ನೀವು ಅವ್ರಿಗೋಸ್ಕರ ಎಷ್ಟು ಎಫರ್ಟ್ಸ್ ಹಾಕಿದಿರಾ ಬ್ರೇಕಪ್ ಆದ್ಮೇಲೂ ಕೂಡ, ಇದೆಲ್ಲಾನು ಕೂಡ ಅವ್ರಿಗೆ ಗೊತ್ತಿದೆ. ಸೊ ಇವತ್ತು ಬಂದ್ಬಿಟ್ಟು ನೀ ನನ್ನ ಜೊತೆಗೆ ಇರ್ತೀಯ ಅಂತ ಹೇಳಿದ್ರೆ ಡೆಫಿನೆಟ್ಲಿ ನೀವ್ ಇರೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಎಲ್ಲ ಒಂದ್ ಕಡೆ ಅವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ ನಿಮ್ಗೆ ಆಲ್ರೆಡಿ ಪಾರ್ಟ್ನರ್ ಇರ್ಬೋದು ಅಥವಾ ಸಮಥಿಂಗ್, ನೀವು ಅವ್ರ ಲೈಫ್ ನೀವು ಖುಷಿಯಾಗಿದ್ರೆ ನಿಮ್ಮ ಜೀವನದಲ್ಲಿ. ಸೊ ಇವಾಗ ನಾನು ನಿಮ್ಮ ಜೀವನದಲ್ಲಿ ಬಂದು ಮತ್ತೆ ನಿಮ್ಮ ಲೈಫ್ ನ ಮಿಸ್ ಅಪ್ ಮಾಡಕ್ ಇಷ್ಟ ಇಲ್ಲ ಅಂತ ಅಂದ್ರೂ ಕೂಡ ಈ ಒಂದು ವ್ಯಕ್ತಿಗೆ ಅನ್ಸ್ತಾ ಇದೆ. ಸೊ ಇವರು ಎಲ್ಲೋ ಒಂದ್ ಕಡೆ ತುಂಬಾ ತುಂಬಾ ಖುಷಿಯಾಗಿದ್ದಾರೆ, ಸುಖವಾಗಿ ಬಾಳ್ತಿದ್ದಾರೆ, ನಾನು ಯಾಕೆ ಆ ಪ್ರೀತಿನ ಕಿತ್ಕೊಂಡ್ಲಿ, ಯಾಕೆ ಅವರ ಖುಷಿನ ಕಿತ್ಕೊಂಡ್ಲಿ ಅಂತ ಹೇಳಿ ಮೇ ಬಿ ತುಂಬಾನೇ ಅವರು ದೂರದಿಂದನೇ ನೋಡ್ಕೊಂಡು ನಿಮ್ಮನ್ನ ಖುಷಿ ಪಡ್ತಿರ್ಬೋದು, ಅಟ್ಲೀಸ್ಟ್ ನೀವಾದ್ರೂ ಸಂತೋಷವಾಗಿದ್ದೀರಾ ಅಂತ.
ಬಟ್ ಎಲ್ಲೊಂದ್ ಕಡೆ you are manifesting this person. So ನೀವು ನಿಮ್ಮ ಪಾರ್ಟ್ನರ್ನ, ನಿಮ್ಮ ಪ್ರೀತಿನ ಪಡ್ಕೊಳ್ಳೋದಕ್ಕೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ತುಂಬಾ ಲಾಂಗ್ ಟೈಮ್ ಇಂದ. ಈ ಒಂದು ಪರ್ಟಿಕ್ಯುಲರ್ ಪರ್ಸನ್ಗೋಸ್ಕರ ನಿಮ್ಗಿರುವಂತಹ ಆಪ್ಷನ್ಸ್, ಪ್ರಪೋಸಲ್ಸ್ಗಳನ್ನೆಲ್ಲಾನು ಕೂಡ ನೀವು ನೋಡ್ತಾನೆ ಇಲ್ಲ. ಸೊ ಇದನ್ನೆಲ್ಲಾನು ಕೂಡ ಮೈಂಡಲ್ಲಿ ಇಟ್ಕೊಂಡು ನಾವು ರೀಡಿಂಗ್ಸ್ ಮಾಡೋದಾದ್ರೆ I think ಈ ಒಂದು ಪ್ರೀತಿ ಪಡ್ಕೊಳ್ಳೋಕೆ ಅವಕಾಶಗಳಿದೆಯಾ ಅಂದ್ರೆ ಅಫ್ಕೋರ್ಸ್ ಅಂತ ನಾನು ಹೇಳ್ತೀನಿ, ಅವಕಾಶಗಳಿದೆ. ಬಟ್ ನಾನೇನ್ ಹೇಳ್ಬೋದು, ನಿಮ್ಮ ಪಾರ್ಟ್ನರ್ ಎಷ್ಟು ಮಟ್ಟಿಗೆ ಎಫೋರ್ಟ್ಸ್ ಹಾಕ್ತಾರೆ ಅನ್ನೋದು ಮ್ಯಾಟರ್ ಆಗುತ್ತೆ. ಯಾಕಂತಂದ್ರೆ ಸೆವೆನ್ ಆಫ್ ವಾಂಡ್ಸ್, ಈ ಒಂದು ವ್ಯಕ್ತಿ ಅಟೆಂಪ್ಟ್ ಮಾಡಬೇಕು, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡಬೇಕು, ಕಮ್ಯುನಿಕೇಶನ್ ಮಾಡೋದಕ್ಕೆ ಅವ್ರು ನಿಮ್ಮ ಹತ್ರ ಬರಬೇಕು, ಅಟ್ಲೀಸ್ಟ್ ಅವರು ನಿಮ್ಮ ಬಗ್ಗೆ ವಿಚಾರಿಸ್ಬೇಕು ಬೇರೆಯವ್ರ ಹತ್ರ. ಮೇ ಬಿ ಅವರು ಬೇರೆಯವ್ರ ಹತ್ರ ನಿಮ್ಮನ್ನ ಕೇಳ್ತಾರೆ, ಬಟ್ ಆ ಒಂದು ವ್ಯಕ್ತಿಗಳು ನಿಮ್ಮ ಹತ್ರ ಹೇಳ್ದೇನೂ ಇರಬಹುದು. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಸ್ಪೈ ಮಾಡ್ತಿದ್ದಾರೆ, ಬೇರೆ ಬೇರೆ ಫೇಕ್ ಅಕೌಂಟ್ಸ್ ನ ಕ್ರಿಯೇಟ್ ಮಾಡಿ ನಿಮ್ಮ ನೀವೇನ್ ಮಾಡ್ತಾ ಇದ್ರ, ನಿಮ್ಮ ಜೀವನದಲ್ಲಿ ಏನ್ ನಡೀತಾ ಇದೆ, what's happening in your life ಅನ್ನೋ ಎಲ್ಲಾ ಅಪ್ಡೇಟ್ಸು ಕೂಡ ನಿಮ್ಮ ವ್ಯಕ್ತಿಗೆ ಸಿಗ್ತಾ ಇದೆ. ಸೊ ಇದನ್ನೆಲ್ಲ ನೋಡ್ಕೊಂಡು ನೀವು ಸಂತೋಷವಾಗಿದ್ದೀರಾ, ಸುಖವಾಗಿದ್ದೀರಾ, ಹಂಗೆ ಸುಖವಾಗಿರ್ಲಿ ಅಂತ ಹೇಳಿ ಮೇ ಬಿ ಪ್ರೇ ಮಾಡ್ತಿರ್ಬಹುದು. ಸೊ ಇವಾಗ ಈ ಒಂದು ವ್ಯಕ್ತಿಗೆ ಯಾವ ತರ ಅನ್ಸ್ತಾ ಇದೆ ಅಂದ್ರೆ, you are not ಪಡ್ಕೋಬೇಕು ಅಂದಿದ ತಕ್ಷಣ ನೀವು ಪಡ್ಕೊಳಕ್ ಆಗಲ್ಲ ನಿಮ್ಮನ್ನ. You are very expensive, you are worth more than like no before. ಅಂದ್ರೆ ನಿಮ್ಮ ಒಂದು ಯೋಗ್ಯತೆ ತುಂಬಾನೇ ಇದೆ. ಈ ಒಂದು ವ್ಯಕ್ತಿಗೆ ಹೆಂಗ್ ಅನ್ಸಂದ್ರೆ ಇವ್ರನ್ನ ಪಡ್ಕೊಳ್ಳೋ ಯೋಗ್ಯತೆ ನನಗಿಲ್ಲ. ಸೊ ಇದು ಅವ್ರಿಗೆ ಒಂದು ಫೈನಲ್ ಡಿಕ್ಲರೇಷನ್ ಮಾಡ್ಕೊಬಿಟ್ಟಿದ್ದಾರೆ. ಬಟ್ ಇನ್ನೊಂದು ಏನ್ ಹೇಳ್ಬಹುದು ಅಂತ ಅಂದ್ರೆ guys, this person is hugely missing you so bad ಅಂತ ಹೇಳ್ಬೋದು. ಸೊ ತುಂಬಾನೇ ಮಿಸ್ ಮಾಡ್ಕೋತಿದ್ದಾರೆ ನಿಮ್ಮನ್ನ ಅವರ ಜೀವನದಲ್ಲಿ. ಅಂಡ್ ಪ್ರತಿ ಸತಿನೂ ಕೂಡ ನಿಮ್ಗೆ ಎಷ್ಟು ನಿಮ್ಮ ಕೈಲಾಗುತ್ತೋ ಅಷ್ಟು ಮಟ್ಟಿಗೆ ನೀವು ಅವ್ರಿಗೋಸ್ಕರ ಫೈನಾನ್ಷಿಯಲಿ ಹೆಲ್ಪ್ ಮಾಡಿದ್ರ ಅಂತ ನಂಗೆ ಕಾಣಿಸ್ತಾ ಇದೆ. ಯಾಕಂತಂದ್ರೆ this person belongs to some other middle class, lower class ಇರ್ಬೋದು, ಅಥವಾ ಸಮಥಿಂಗ್ ಅವ್ರ ಹತ್ರ ದುಡ್ಡೇ ಇರ್ತಾ ಇರ್ಲಿಲ್ಲ. ಸೊ ಅಂತ ಒಂದು ಪರಿಸ್ಥಿತಿಲೂ ನೀವು ಅವ್ರ ಜೀವನದಲ್ಲಿ ಇದ್ದೀರಾ. ಸೊ ಅಂತ ವ್ಯಕ್ತಿ ನಿಮ್ಮ ಪ್ರೀತಿನ ಬಿಟ್ಟು ಹೋದ್ಮೇಲೆ ಡೆಫಿನೆಟ್ಲಿ ನಿಮ್ಗೆ ತುಂಬಾ ಆಘಾತ ಆಗಿದೆ, ತುಂಬಾ ನೀವು ನೋವು ಅನುಭವಿಸಿದಿರಾ, ತುಂಬಾ ಡಿಪ್ರೆಷನ್ಗೆ ಹೋಗಿದ್ದೀರಾ. ಸೊ ಡಿಪ್ರೆಷನ್ ಇಂದ ಮೇ ಬಿ ಇವಾಗ್ಲೂ ಕೂಡ ರಿಕವರಿ ಆಗಕ್ ಆಗ್ತಿಲ್ಲ ನಿಮಗೆ. ಸೊ ಅಷ್ಟು ಮಟ್ಟಿಗೆ ನೀವು ಒಂದು ವ್ಯಕ್ತಿ ಡ್ಯಾಮೇಜ್ ನ ಮಾಡಿ ಹೋಗಿದ್ದಾರೆ ಅವರ ಲೈಫ್ ಅಲ್ಲಿ. ಬಟ್ ಡೆಫಿನೆಟ್ ಆಗಿ ಹೇಳ್ಬೇಕಂದ್ರೆ ನಾನು ಏನ್ ಹೇಳ್ಬೋದು, ಈ ಒಂದು ವ್ಯಕ್ತಿ ಖುಷಿಯಾಗಿಲ್ಲ, ಸುಖವಾಗಿಲ್ಲ. So this person is trying very hard. So ನಾನು ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು, ನಾನು ಖುಷಿಯಾಗಿರೋದಕ್ಕೆ ನನಗೆ ಹಕ್ಕಿದೆ ಅಂತ ಹೇಳಿ ಅವರು ಖುಷಿಯಾಗಿರೋದಕ್ಕೆ ತುಂಬಾ ಸತಿ ಟ್ರೈ ಮಾಡ್ತಿದ್ರೆ, ಬಟ್ ಅವರು ಖುಷಿಯಾಗಿರೋಕ್ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಕರ್ಮ. ಸೊ ನಿಮಗ್ ಮೋಸ ಮಾಡಿದರೆ, ಚೀಟಿಂಗ್ ಮಾಡಿದ್ದಾರೆ, ನಿಮ್ಮ ಜೊತೆಗೂ ಇದ್ಕೊಂಡು ಬೇರೆ ಜೊತೆಗೆ ಇದ್ಕೊಂಡು ಈ ಒಂದು ವ್ಯಕ್ತಿ ಆಟ ಆಡಿದ್ದಾರೆ. ಸೊ ನಿಮ್ಮ ಭಾವನೆಗಳ ಜೊತೆಗೆ ಆಟ ಆಡಿದ್ದಾರೆ, ಬೇಕು ಅಂತ ನಿಮ್ಮ ಮೇಲೆ ಕಣ್ಣೀರ್ ಹಾಕ್ಸಿದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ this person is facing lots of karma in their life. So ಆ ಕರ್ಮದಲ್ಲೇ ಈ ಒಂದು ವ್ಯಕ್ತಿ ತಗೊಳಕೊಂಡಿದ್ದಾರೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದಾರಲ್ವಾ, ಆ ಒಂದು ವ್ಯಕ್ತಿ ಈ ಒಂದು ಕರ್ಮದಲ್ಲೇ ಸಿಗಾಕೊಂಡು ಒದ್ದಾಡ್ತಿದ್ದಾರೆ. So this person is actually struggling a lot ಅಂತ ಹೇಳ್ತೀನಿ. ಸೊ ಕಷ್ಟದಲ್ಲಿ ಇರೋರ್ಗೆ ನೆರವಾಗಬಾರ್ದು, ಅವ್ರ ಕಷ್ಟನ ಅವ್ರಿಗೆ ಗೊತ್ತಾಗ್ಬೇಕು, ಅವ್ರ ಏನ್ ಕರ್ಮ ಮಾಡಿದ್ದಾರೆ ಅಂತ. ಸೊ ಇದೆಲ್ಲ ಗೊತ್ತಾಗಕ್ಕೆ ಡೆಫಿನೆಟ್ ಆಗಿ Like you know this person wants to heal, ಅಂದ್ರೆ ಅವ್ರೇನು ಹೀಲ್ ಆಗಿಲ್ಲ. ಸೊ ಕರ್ಮದಲ್ಲಿ ಕರ್ಮನ ಅನುಭವಿಸ್ತಿದ್ದಾರೆ. ಕರ್ಮ ಆದ್ಮೇಲೆ ಅವ್ರಿಗೆ ಹೀಲಿಂಗ್ ಫೇಸ್ ಬರುತ್ತೆ. ಹೀಲ್ ಆದ್ಮೇಲೆ ಸರಿ ಯಾವ್ದು ತಪ್ಪು ಯಾವ್ದು ಅಂತ ಅವ್ರಿಗೆ ಅರ್ಥ ಆದ್ಮೇಲೆ ಡೆಫಿನೆಟ್ಲಿ ಅವರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನ ಪಡ್ತಾರೆ. ಅಲ್ಲಿವರೆಗೂ you can wait ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.